ಹಲೋ ಸ್ನೇಹಿತರೆ, welcome back to Deepika K Gowda YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಹಾಗೆ ಇವತ್ತು ಬೆಳಗ್ಗೆಯಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಹಾಗೆ ಇವತ್ತು ತಿಂಡಿಗೆ ದೋಸೆ ಮಾಡ್ತಾ ದೋಸೆ ಮಾಡಿದ್ದೀನಿ. ಅದಕ್ಕೆ ದೋಸೆ ಕಾಂಬಿನೇಷನ್ ಆಗಿ ಅವರೆಕಾಳು ಗೊಜ್ಜು. ಇದನ್ನು ಯಾವ ರೀತಿ ಮಾಡೋದು ಅಂತ ನಾನು ವಿಡಿಯೋ ಕೂಡ ಮಾಡ್ಕೊಂಡಿದ್ದೀನಿ, ಅದನ್ನು ಕೂಡ ಅಪ್ಲೋಡ್ ಮಾಡ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈಗಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರಿಗೆ ತುಂಬ ಹೃದಯದ ಧನ್ಯವಾದಗಳು. ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲೇ ಕಾಣೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಪಕ್ಕದಲ್ಲಿ ಕಾಣೋ ಬೆಲ್ ಬಟನ್ ಕ್ಲಿಕ್ ಮಾಡೋದ್ರಿಂದ ನಾನು ನೆಕ್ಸ್ಟ್ ಅಪ್ಲೋಡ್ ಮಾಡೋ ವಿಡಿಯೋ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಮೊದಲು ವಿಡಿಯೋನ ನೀವೇ ನೋಡ್ಬೋದು. ಹಾಗೆಯೇ ನನ್ನ ವಿಡಿಯೋನ ಟೈಮ್ ಇದ್ದರೆ ಕೊನೆವರೆಗೂ ನೋಡೋಕ್ಕೆ ಟ್ರೈ ಮಾಡಿ. ಈಗ ದೋಸೆಗೆ ಮಾಡಿರೋ ಕಾಂಬಿನೇಷನ್ನು ಅವರೆಕಾಳು ತರಕಾರಿ ಗೊಜ್ಜು ಯಾವ ರೀತಿ ಆಗಿತ್ತು ಅಂತೇಳಿ ಒಂದು ವಿಡಿಯೋ ಅಟ್ಯಾಚ್ ಮಾಡಿದ್ದೀನಿ, ವಿಡಿಯೋ ಕ್ಲಿಪ್ಪು. ಸೊ ಅದನ್ನು ನೋಡ್ಕೊಂಡು ಬನ್ನಿ. ಹಾಗೆಯೇ ಸ್ನೇಹಿತರೆ, ನಾನು ದೋಸೆ ಹಿಟ್ಟು ದೋಸೆನ ಹಿಟ್ಟು ಮಾಡಲಿಕ್ಕೆ ಅಕ್ಕಿ ನೆನೆ ಹಿಟ್ಟಿಗೆ ಅಕ್ಕಿ ನೆನೆ ಹಾಕೋದನ್ನು ಮರ್ತುಬಿಟ್ಟಿದ್ದೆ. ಸೊ ನಾಲ್ಕೂವರೆ ಅನ್ಕೋತೀನಿ, ಸಂಜೆ ನಾಲ್ಕೂವರೆ ನೆನೆ ಹಾಕಿದ್ದೆ. ನೋಡಿ ಎಷ್ಟು ಚೆನ್ನಾಗಿ ಉದುಗ್ ಬಂದಿದೆ. ಅಲ್ಲದೆ ದೋಸೆ ಕೂಡ ಸೂಪರಾಗಿ ಬರ್ತಾಯಿದೆ. ನಾನು ಹೇಳಿದ್ನಲ್ಲ, ಆ ಮೆಥಡ್ ಫಾಲೋ ಮಾಡಿ. ಈಗ ಬೇಸಿಗೆ ಇರೋದ್ರಿಂದ ಹೇಗೆ ಆದರೂ ಬಂದೇ ಬರುತ್ತೆ. ಬಟ್ ಚಳಿಗಾಲದಲ್ಲಿ ಸ್ವಲ್ಪ ಬಿಸಿ ಇರೋ ಪಾತ್ರೆ ಮೇಲೆ ಅಕ್ಕಿ ಹಿಟ್ಟು ರುಬ್ಬಾದ್ಮೇಲೆ ಬಿಸಿ ಇರೋ ಪಾತ್ರೆ ಮೇಲೆ ಇಟ್ಟರೆ ಹಿಟ್ಟು ತುಂಬ ಚೆನ್ನಾಗಿ ಉದುಗ್ ಬರುತ್ತೆ. ಆವಾಗ ದೋಸೆ ಕೂಡ ಚೆನ್ನಾಗಾಗತ್ತೆ. ಹಾಗೆಯೇ ಎಲ್ರಿಗೂ ಕೂಡ ಇವತ್ತು shivaratri ಹಬ್ಬ ಆಗಿದೆ. ಸೊ ಎಲ್ರಿಗೂ ಯೂಟ್ಯೂಬ್ ಫ್ಯಾಮಿಲಿಗೆ shivaratri ಹಬ್ಬದ ಹಾರ್ದಿಕ ಶುಭಾಶಯಗಳು. ಮಾಡಲಿಕ್ಕೆ ಬೇಕಾಗಿರೋ ಐಟಮ್ಗಳನ್ನ ಮೊದಲು ರುಬ್ಕೋಬೇಕು. ಏನಪ್ಪ ಅಂದರೆ ಮೊದಲಿಗೆ ಒಂದು ಟೊಮೊಟೊ, ಹಾಗೆ ಕೊತ್ತಂಬರಿ ಸೊಪ್ಪು, ಹಾಗೆ ಖಾರಕ್ಕೆ ಅನುಗುಣವಾಗಿ ಹಸಿಮೆಣಸು, ಒಂದು ಗೆಡ್ಡೆ ಬೆಳ್ಳುಳ್ಳಿ, ಹಾಗೆ ಒಂದು ಅರ್ಧ ಇಂಚಷ್ಟು ಶುಂಠಿ, ಹಾಗೆ ಒಂದು ಅರ್ಧ ಇಂಚು ಚಕ್ಕೆ, ಒಂದು ನಾಲ್ಕೈದು ಲವಂಗ, ಹಾಗೆ ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ, ಸ್ವಲ್ಪ ಕಾಯಿ ತುರಿ. ಕಾಯಿ ತುರಿದಾರು ಹಾಕ್ಕೊಳ್ಳಿ, ನಾನು ಇದು ಎಬ್ಕೊಂಡಿತ್ತು, ಸೊ ಹಂಗಾಗಿ ನಾನು ಹೆಚ್ಚು ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಸ್ಪೂನಷ್ಟು ಕಡಲೆ ಮತ್ತು ಅರಿಶಿನ, ಇದಿಷ್ಟನ್ನು ಕೂಡ ಹಾಕಿ ಒಂದು ಫೈನ್ ಪೇಸ್ಟ್ ಮಾಡ್ಕೊಬೇಕು. ಹಾಗೆ ಇದಕ್ಕೆ ಒಂದು ಸ್ಪೂನಷ್ಟು ಧನಿಯಾ ಪೌಡ್ರ್ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಓಕೆ ಫ್ರೆಂಡ್ಸ್, ಈಗ ಇದು ರುಬ್ಕೊಂಡಿದ್ದಾಗಿದೆ. ಇನ್ನು ತರಕಾರಿನ ಒಗ್ಗರಣೆ ಮಾಡ್ಕೊಳ್ಳೋಣ. ಸೊ ಈಗ ಅದಕ್ಕೆ ಒಂದು ದಪ್ಪದ ಈರುಳ್ಳಿ ಹೆಚ್ಚಿಟ್ಕೊಂಡಿದ್ದೀನಿ, ರುಬ್ಕೋಬೇಕು. ಈಗ ಹುರಿದಿದ್ದಾಗಿದೆ, ಅದಕ್ಕೆ ತೊಳೆದಿಟ್ಕೊಂಡಿರೋಂಥ ಅವರೆಕಾಳು ಸೇರಿಸ್ಕೋಬೇಕು.
ಇದನ್ನು ಕೂಡ ಸ್ವಲ್ಪ ಹಸಿ ಸ್ಮೆಲ್ ಹೋಗುವಷ್ಟು ಹುರ್ಕೋಬೇಕು. ಹುರಿದಿದ್ದಾಗಿದೆ. ಸೊ ಈಗ ಇದಕ್ಕೆ ಹೆಚ್ಚಿಟ್ಟು ಹೆಚ್ಚಿ ತೊಳೆದಿಟ್ಕೊಂಡಿರೋಂಥ ತರಕಾರಿನೂ ಸೇರಿಸ್ಕೋಬೇಕು. ಹಾಗೆ ಒಂದು ಹೆಚ್ಚಿಟ್ಕೊಂಡಿರೋ ಟೊಮೊಟೊ, ಒಂದು ರುಬ್ಬಕ್ಕೆ ಹಾಕ್ಕೊಂಡಿದ್ದೀವಿ, ಒಂದು ಹೆಚ್ಚಿಟ್ಕೊಂಡಿದ್ದೀನಿ. ತರಕಾರಿ ಎಲ್ಲನೂ ಸ್ವಲ್ಪ ಹಸಿ ವಾಸನೆ ಹೋಗೋ ತನಕ ಚೆನ್ನಾಗಿ ಹುರ್ಕೋಬೇಕು. ಇದು ಹಸಿ ವಾಸನೆ ಹೋಗೋವರೆಗೂ ಹುರ್ಕೊಂಡ್ರೆ ಮಾತ್ರನೇ ಟೇಸ್ಟ್ ಕೊಡೋದು. ಸೊ ಇದು ಚೆನ್ನಾಗಿ ಹುರ್ಕೊಳ್ಳೋಣ. ಈಗ ಹುರಿದಿದ್ದಾಗಿದೆ. ಈಗ ರುಬ್ಬಿಟ್ಕೊಂಡಿರೋಂಥ ಮಸಾಲೆನ ಸೇರಿಸ್ಕೋಬೇಕು. ಹಾಗೆ ಪಲ್ಲಿದ ಹದ ನೋಡಿಕೊಂಡು ನೀರು ಆ್ಯಡ್ ಮಾಡ್ಕೋಬೇಕು. ಈಗ ಒಳ್ಳೆ ಒಂದು ಮಿಕ್ಸ್ ಕೊಡಬೇಕು ಇದಕ್ಕೆ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು. ಇವಾಗ ಇದಕ್ಕೆ ಒಂದು ಒಳ್ಳೆ ಮಿಕ್ಸ್ ಕೊಟ್ಟು ಕುಕ್ಕರ್ ಮುಚ್ಚಳ ಮುಚ್ಕೊಂಡು ಮುಚ್ಚಿ ಒಂದು ಎರಡು ವಿಷಲ್ ಕೊಡಿಸ್ ಎರಡು ವಿಷಲ್ ಕೂಗಿಸ್ಕೊಂಡ್ರೆ ಸಾಕು, ರೆಡಿ ಆಗುತ್ತೆ. ಈಗ ಇದು ವಿಷಲ್ ಬರಲಿ.
ಫ್ರೆಂಡ್ಸ್, ಈಗ ಇದು ವಿಷಲ್ ಆರಿದೆ. ಸೊ ಓಪನ್ ಮಾಡೋಣ. ವಾವ್, ತುಂಬ ಚೆನ್ನಾಗಿ ರೆಡಿಯಾಗಿದೆ. ದೋಸೆ, ಚಪಾತಿ, ರೊಟ್ಟಿ ಹಾಗೆ ಸೈಡ್ ಡಿಶ್ಶಾಗೂ ಕೂಡ ಯೂಸ್ ಮಾಡ್ಬೋದು. ಅಂದರೆ ಊಟಕ್ಕೆ ಸೈಡ್ ಡಿಶ್ಶಾಗಿ ಯೂಸ್ ಮಾಡ್ಬೋದು. ತುಂಬಾ ಚೆನ್ನಾಗಾಗಿ ಆಗಿತ್ತು, ಒಳ್ಳೆ ಟೇಸ್ಟ್ ಕೂಡ ಇತ್ತು. ನೀವು ಕೂಡ ಒಮ್ಮೆ ಮನೇಲಿ ಟ್ರೈ ಮಾಡಿ, ತುಂಬಾ ಚೆನ್ನಾಗಿ ಚೆನ್ನಾಗಿರುತ್ತೆ ಸೈಡ್ ಡಿಶ್ಶಿಗಾಗೂ. ಹಾಗೆ ದೋಸೆ ಮತ್ತು ಚಪಾತಿ, ರೊಟ್ಟಿಗೆಲ್ಲದಕ್ಕೂ ತುಂಬಾ ಚೆನ್ನಾಗಿರುತ್ತೆ. ಇನ್ನು ಹಾಗೆ ಹಬ್ಬದ ದಿನ ಹಬ್ಬದ ದಿನಕ್ಕೆ ಸಿಂಪಲ್ಲಾಗಿರೋ ಒಂದು ರಂಗೋಲಿ ಬಿಡಿಸಿದ್ದೀನಿ, ನೋಡ್ಕೊಂಬಂದ್ಬಿಡಿ.
ಹೇಗಿತ್ತು ಅಂತೇಳಿ ಕಮೆಂಟಲ್ಲಿ ತಿಳಿಸಿ.
ಓಕೆ ಗೈಸ್, ಪೂಜೆ ಎಲ್ಲ ಮುಗೀತು. ಈಗ ನಮ್ಮ ಅಮ್ಮವ್ರ ಮನೆ ಹತ್ರ ಮಹದೇಶ್ವರನ ದೇವಸ್ಥಾನ ಇದೆ, ಅಲ್ಲಿ ಚೆನ್ನಾಗಿ ಪೂಜೆ ಎಲ್ಲ ಇದೆ, ಹಾಲರ್ಬಿ ಕೂಡ ಇದೆ. ಹಂಗಾಗಿ ಬಸ್ಸಿಗೆ ವೆಯ್ಟ್ ಮಾಡ್ತಾಯಿದ್ದೀವಿ. ಪೂಜೆ ಎಲ್ಲ ಮುಗೀತು, ಇನ್ನು ಸಂಜೆ ಬಂದು ನನ್ನ ಹಸ್ಬೆಂಡ್ ಜಾಯ್ನ್ ಆಗ್ತಾರೆ. ನನ್ನ ಮಗ ಗಾಳಿಪಟನೂ ಹಿಡ್ಕೊಂಡಿದ್ದಾನೆ ನೋಡಿ ಅಲ್ಲಿ ಆಸೆ. ಸೊ ನಾನು ಅಲ್ಲಿ ಹೋದ್ಮೇಲೆ ಸಿಗ್ತೀನಿ.
ಇನ್ನು ಹಿಂದಿನ ವಿಡಿಯೋ ಕ್ಲಿಪ್ ಇದೆಯಲ್ಲ, ಇಲ್ಲಿ ಮಹದೇಶ್ವರ ದೇವಸ್ಥಾನದಲ್ಲಿ ಶಿವರಾತ್ರಿಲಿ ಪೂಜೆ ಎಲ್ಲ ಶುರು ಮಾಡೋ ಮುಂಚೆ ಗಂಗೆ ಪೂಜೆ ಅಂತೇಳಿ ಆ ಗದ್ದೆ ದೇವಸ್ಥಾನದ ಹತ್ರ ಪೂಜೆ ಮಾಡ್ತಾರೆ. ಸೊ ಅದೊಂದು ಕ್ಲಿಪ್ಪು ನನಗೆ ಸಿಕ್ತು, ಹಂಗಾಗಿ ಅಟ್ಯಾಚ್ ಮಾಡಿದ್ದೀನಿ. ಇನ್ನು ಇಲ್ಲಿ ಹಾಲರ್ಬಿ ಹೊರೋದಕ್ಕೆ ತುಂಬ ಜನ ನಿಂತಿರ್ತಾರೆ. ಸೊ ಅವರುಗಳಿಗೆಲ್ಲನೂ ವಿಭೂತಿನ ಹಚ್ಚಿ ಅದಾದ ನಂತರ ಗಂಧ ಇದನ್ನು ಗಂಧ ಗಂಧನೇ ಇಲ್ಲಿ ಮೋಸ್ಟ್ ಇಂಪಾರ್ಟೆಂಟ್ ಅಂದರೆ. ಸೊ ವಿಭೂತಿ ಹಚ್ಚಿ ಗಂಧ ಎಲ್ಲನೂ ಹಚ್ಚುತ್ತಾರೆ. ಇನ್ನು ಇಲ್ಲಿ ಎಲ್ಲರಿಗೂ ಕೂಡ ಚೊಂಬಲ್ಲಿ ಅವರವರ ಹೆಸ್ರುಗಳನ್ನ ಬರೆದು ಹಾಲರ್ಬಿ ಸೇವೆಗೆ ಚೊಂಬುಗಳಲ್ಲಿ ಅವ್ರವ್ರ ಹೆಸ್ರುಗಳನ್ನೆಲ್ಲ ಬರೆದು ಎಲ್ಲ ರೆಡಿ ಆದಮೇಲೆ ಅವ್ರವ್ರ ಹೆಸ್ರುಗಳನ್ನೆಲ್ಲ ಕೂಗಿ ಅವ್ರುಗಳಿಗೆ ಕೊಡ್ತಾರೆ. ನೋಡಿ, ಅವ್ರು ಇಟ್ಕೊಂಡಿದ್ದಾರೆ ನೋಡಿ ಚೊಂಬು. ಸೊ ಅದೇ ಅದನ್ನೇ ಹಾಲರ್ಬಿ ಸೇವೆ ಅದರೊಳಗೆ ಅದರೊಳಗೆ ಹಸುವಿನ ಹಾಲನ್ನ ಹಾಕ್ಬಿಟ್ಟು ಹಾಕಿ ಅದಕ್ಕೆ ಮೇಲ್ಗಡೆ ಅಡಿಕೆ ಪಟ್ಟಿ ಸಿಗುತ್ತೆ. ಸೊ ಆ ಅಡಿಕೆ ಪಟ್ಟಿನ ಸುತ್ತಿ ಹಾಲನ್ನ ಕಟ್ತಾರೆ. ಅದು ಮೇಲ್ಗಡೆ ಅಡಿಕೆ ಪಟ್ಟಿ ಸುತ್ತಿ ಕಟ್ತಾರೆ ಅಡಿಕೆ ಪಟ್ಟಿನ. ಇನ್ನು ಒಬ್ಬೊಬ್ಬರೇ ಹೆಸ್ರುಗಳನ್ನೆಲ್ಲ ಕೂಗಿ ಕರೀತಾ ಇರ್ತಾರೆ. ಇನ್ನು ಇದು ತುಂಬಾ ಉದ್ದ ಇತ್ತು ಫ್ರೆಂಡ್ಸ್ ಹಾಲರ್ಬಿ ಸೇವೆ ಮಾತ್ರ. ಇದು ಏನಪ್ಪ ಅಂದರೆ shivaratri ಟೈಮಲ್ಲಿ ನಮ್ಮ ಜಿಂಕ್ ಲೈನನ್ನು ನೋಡೋಕ್ಕೆ ಎರಡು ಕಣ್ಣು ಸಾಲದು. ಹಾಗೆ shivaratri ಆಗಲಿ, ಸ್ವಾಮಿಯವರು ದೀಪಾವಳಿ ಬರೋ ಮುಂಚೆ ಬೆಟ್ಟಕ್ಕೆಲ್ಲ ಹೋಗ್ತಾರೆ. ಆ ಟೈಮ್ಗಳಲ್ಲಂತೂ ತುಂಬಾ ಚೆನ್ನಾಗಿರುತ್ತೆ ನಮ್ಮ ಅಮ್ಮವ್ರು ಇರೋ ಏರಿಯಾ ಜಿಂಕ್ ಲೈನು ನೋಡಲಿಕ್ಕೆ. ಏಕೆಂದರೆ ಅಲ್ಲಿ ಮನೆ, ನಮ್ಮಮ್ಮವ್ರ ಮನೆ ಹತ್ರ ಮನೆಯಲ್ಲೇ ದೇವರು ಉದ್ಭವ ಆಗಿದೆ, ಮಹದೇಶ್ವರ ದೇವರು. ಸೊ ಮನೆಯಲ್ಲೂ ಪೂಜೆ ಮಾಡ್ತಾರೆ. ಈಗ ನಾನು ನೆಕ್ಸ್ಟ್ ತೋರಿಸ್ತೀನಿ ಮುಂದೆ. ಅಲ್ಲಿ ದೇವಸ್ಥಾನ ಕೂಡ ಇದೆ ದೊಡ್ಡದಾಗಿ. ಪ್ರತಿ ಪ್ರತಿ ಸೋಮವಾರನೂ ಕೂಡ ಅಲ್ಲಿ ಅನ್ನದಾಸೋಹ ನಡೆಯುತ್ತೆ. ಅದೇ ಪ್ರತಿ ಸೋಮವಾರ ತುಂಬ ಜನನೇ ಸೇರ್ತಾರೆ ದೇವಸ್ಥಾನದಲ್ಲಿ ಪೂಜೆಗೆ ಅಂತೇಳಿ. ನೋಡಿ, ನಾನೀಗ ತೋರ್ಸ್ಕೊಂಬಂದಲ್ಲ, ಅಷ್ಟು ಉದ್ದಕ್ಕೂ ಕೂಡ ಇನ್ನೂ ಇದ್ದಾರೆ ನೋಡಿ. ಉದ್ದಕ್ಕೂ ಕೂಡ ಹಾಲರ್ಬಿ ಸೇವೆಯವರೇ ನಿಂತಿರ್ತಾರೆ. ಈ ಮಕ್ಕಳುಗಳಿಗೆ ಒಳ್ಳೇದಾಗಲಿ, ಇಲ್ಲ ಮಕ್ಳುಗಳೇನಾರು ಈ ರೀಸಸ್ಗು ಅದು ಇದು ಮಾಡ್ಕೊತಾ ಇರ್ತಾರಲ್ಲ, ಸೊ ಅದನ್ನ ಅದನ್ನೆಲ್ಲನೂ ಕೂಡ ಈ ಹಾಲರ್ಬಿ ಸೇವೆ ಮಾಡಿದ್ರೆ ಮಕ್ಳುಗಳನ್ನ ನಿಲ್ಲಿಸ್ತಾರೆ. ಅಂದರೆ ಬೆಡ್ ಮೇಲೆ ಸೂ ಮಾಡ್ಕೋತಾರಲ್ಲ ಅಂಥ ಮಕ್ಳುಗಳು, ಇನ್ನು ಕೆಲವೊಬ್ಬರು ಮದುವೆ ಆಗಲಿ ಅಂಥವ್ರು, ಇನ್ನು ಕೆಲವೊಬ್ಬರು ಮಕ್ಕಳಾಗಲಿ, ಇನ್ನು ಏನೇನು ಅವ್ರವ್ರ ಪ್ರಾಬ್ಲಮ್ಗಳಿಗೆ ಏನಿರುತ್ತೋ ಆ ಥರದ್ದಕ್ಕೆಲ್ಲನೂ ಇನ್ನು ಒಳ್ಳೇದಾಗಲಿ ಅನ್ನೋ ಕಾರಣಕ್ಕೆ, ಟೋಟಲಿ ಹೇಳ್ಬೇಕಂದ್ರೆ ಒಳ್ಳೇದಾಗಲಿ ಅನ್ನೋ ಕಾರಣಕ್ಕೆ ಸುಮಾರು ಜನ ಹಾಲರ್ಬಿ ಸೇವೆಗಳನ್ನ ಮಾಡ್ತಾರೆ. ಸೊ ಇನ್ನು ಎಲ್ಲ ಕೂಡ ರೆಡಿಯಾಗಿತ್ತು. ಹಾಲರ್ಬಿ ಸೇವೆ ಕೂಡ ಹೊರಡಕ್ಕೆ ರೇ ಹೊರಡಕ್ಕೆ ರೆಡಿಯಾಗಿತ್ತು. ತುಂಬಾ ಚೆನ್ನಾಗಿರುತ್ತೆ ಗೈಸು ನೋಡೋಕೆ ಮಾತ್ರ, ಎರಡು ಕಣ್ಣು ಸಾಲದು, ಅಷ್ಟು ಜನ ಇರ್ತಾರೆ ಮಾತ್ರ ಈ shivaratri ಟೈಮ್ನಲ್ಲಿ ತುಂಬ ಜನ ಇರ್ತಾರೆ. ಸೊ ನೋಡ ಹಂಗಾಗಿ ನಾನು ನಿಮಗೂ ತೋರಿಸೋಣ ಅಂತೇಳಿ ವಿಡಿಯೋ ಮಾಡಿದ್ದು. ಹಂಗೆ ಈ ಹಾಲರ್ಬಿ ಸೇವೆ ಏನಪ್ಪ ಅಂದರೆ ಕೆಳಗಡೆ ಆ ದೇವಸ್ಥಾನ, ಮನೆ ದೇವಸ್ಥಾನದಿಂದ ಮ ಗದ್ದೆ ದೇವಸ್ಥಾನದ ತನಕ ಹೋಗೋವರೆಗೂ ಕೂಡ ಹಾಲರ್ಬಿ ಸೇವೆ ಮಾಡ್ತಾರಲ್ಲ, ಸೊ ಅಂಥವರಿಗೆ ಕೆಳಗಡೆ ಬಟ್ಟೆ ಸೀರೆ ಟೈಪ್ ಹಾಸಿ ಸೀರೆ ಮೇಲೆ ನಡ್ಕೊಂಡು ಬರ್ತಾರೆ ಹಾಲರ್ಬಿ ಸೇವೆಗೆ. ಇನ್ನು ಇವಳು ನನ್ನ ಬೆಸ್ಟ್ ಫ್ರೆಂಡ್, ಇವಳು ಕೂಡ ಏನಪ್ಪ ಅಂದರೆ ಅಲ್ಲಿ ಹೋದಾಗ ನನಗೆ ಇಬ್ಬರು ನನ್ನ ಹಳೇ ಸ್ನೇಹಿತರು ಸಿಕ್ಕಿದ್ರು. ತುಂಬಾ ಖುಷಿ ಆಯ್ತಿತ್ತು ಆಯಿತು, ಬಂದಿದ್ದು ಸಾರ್ಥಕ ಆಯಿತು ಅಂತ ಅನ್ನಿಸ್ತು ನನಗೆ. ಸೊ ಅವಳು ನನ್ನ ಸ್ಕೂಲ್ ಮೇಟು. ಇನ್ನು ಇನ್ನೂ ಒಬ್ಬಳು ಸಿಗ್ತಾಳೆ, ಅವಳು ನನ್ನ ಕಾಲೇಜ್ ಮೇಟು. ಅಂದರೆ ಈ ಮಹದೇಶ್ವರ ಸ್ವಾಮಿಗೆ ಪೂಜೆ ಮಾಡ್ತಾರಲ್ಲ ಸ್ವಾಮಿಗಳು, ಅವ್ರ ಮಗಳು ಕೂಡ ಹೌದು, ಹಾಗೆ ನನ್ನ ಫ್ರೆಂಡ್ ಕೂಡ ಹೌದು. ಇನ್ನು ಹಾಲರ್ಬಿ ಸೇವೆ ಜೊತೆಗೆ ಇಲ್ಲಿ ಎರಡು ಥರದ ಎರಡು ಇದರಲ್ಲಿ ಪಲ್ಲಕ್ಕಿ ಉತ್ಸವ ಕೂಡ ಮಾಡಿದರು ನೋಡಿ. ಇದೊಂದು ಮಹದೇಶ್ವರ ಸ್ವಾಮಿ ಸ್ಟ್ಯಾಚ್ಯೂ, ಇದೊಂದು ಸ್ಟ್ಯಾಚ್ಯೂ. ಹಾಗೆ ಫಸ್ಟ್ ತೋರಿಸಿದ್ನಲ್ಲ ಅದು ಈ ತಾಮ್ರ ಅಂತ ಹೇಳ್ತಾರಲ್ಲ, ಸೊ ಆ ಥರ ತಾಮ್ರದಲ್ಲೇ ದೇವ್ ವಿಗ್ರಹ ಇರೋದು. ಎರಡು ಥರ ವಿಗ್ರಹದ ವಿಗ್ರಹನೂ ಕೂಡ ಪಲ್ಲಕ್ಕಿ ಉತ್ಸವ ಮಾಡಿದರು. ತುಂಬಾ ಚೆನ್ನಾಗಿತ್ತು. ಇನ್ನು ಮುಂದೆ ಇನ್ನೂ ತುಂಬ ಚೆನ್ನಾಗಿದೆ. ವಿಡಿಯೋ ಕೊನೆವರೆಗೂ ನೋಡೋಕ್ಕೆ ಟ್ರೈ ಮಾಡಿ, ತುಂಬ ಚೆನ್ನಾಗಿದೆ, ನಿಮಗೂ ಕೂಡ ಇಷ್ಟ ಆಗುತ್ತೆ. ಸೊ ಹಂಗಾಗಿ ನಾನು ವಿಡಿಯೋ ಕೂಡ ವಿಡಿಯೋ ಮಾಡ್ಕೊಂಡು ಬಂದಿದ್ದೀನಿ. ತುಂಬಾ ಚೆನ್ನಾಗಿತ್ತು. ಇನ್ನು ಇವಳು ನನ್ನ ಇವಳು ಕೂಡ ನನ್ನ ಬೆಸ್ಟ್ ಫ್ರೆಂಡು. ಅಂದರೆ ನನ್ನ ಕಾಲೇಜ್ ಟೈಮಲ್ಲಿ ನಾನು ಮತ್ತು ಇವರು ಇನ್ನೂ ಒಬ್ಬರು ಶ್ರುತಿ ಅಂತ, ನಾವೆಲ್ಲ ತುಂಬ ಬೆಸ್ಟ್ ಫ್ರೆಂಡ್ಸು. ಮದುವೆ ಆದಮೇಲೆಲ್ಲ ಸಪ್ರೇಟ್ ಆದ್ವಿ. ಸೊ ಈಗ ರೀಸೆಂಟಾಗಿ ಅವ್ರಿಗೂ ಕೂಡ ಮಗು ಆಗಿದೆ. ಈಗ ಹತ್ತು ತಿಂಗಳಾಗಿದೆ ಅಂತೆ ಮಗುಗೆ, ಅಭಿರಾಮ್ ಅಂತ ಹೇಳಿ. ತುಂಬ ಚೆನ್ನಾಗಿದೆ, ನೋಡ್ತಾ ಬರ್ರಿ.
ರುದ್ರ ದೇವ ಹೇ ದೇವ ಹೇ ಶಂಭುವೇ, ಪ್ರಥಮಂ ತಾರಕಂ ಚೈವ ದ್ವಿತೀಯಂ ಚೈನಮಂ ತೃತೀಯಂ ಕುಂಡಲಕಾರಂ ಚತುರ್ಥಂ ಹಸ್ತಚಕ್ರಂ ಪಂಚಮ ವೇದ ಸಂಯುಕ್ತಂ ಏಕಂ ರೂಪಂ ಶಿವ. ಭವರೇ ಭಪ್ಪರೇ ರುದ್ರ, ಅಂಗ ಲಿಂಗ ಸಂಘ ಸಮರಸದೋಳೊಂದೊಡಗೂಡಿ ಲಿಂಗವ ಧರಿಸಿ ಶಿವಪೂಜೆ ಮಾಡುವಂತಹ ಸದ್ಭಕ್ತ ಶರಣ ಬಂಧುಗಳೇ, ನೀವು ಕೇಳಿರಿ ಈ ಮಹದೇಶ್ವರನ ದಿವ್ಯ ಸಾನ್ನಿಧ್ಯದಲ್ಲಿ.
ಅಂಕಲ್ ರಸ್ತೆಯಲ್ಲಿದೆ ದೇವರು ಜಿಂಕ್ಲೈನ್. ಇಲ್ಲಿ ದೇವರು ಗುರುಜಿ ಮುಂದೆ ಬರ್ತಾ ಇದೀವಿ. ನೀವೆಲ್ಲಿದ್ದೀರಾ? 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 ಸರಿ ಸರಿ ಬನ್ನಿ. ಇಲ್ಲಿ ಜಿಂಕ್ಲೈನಲ್ಲಿ ರಸ್ತೆ ನಾಗರಕಟ್ಟೆ ಇದೆಯಲ್ಲ, ಅಲ್ಲಿದ್ದೀವಿ ಬನ್ನಿ.
ತಟಸ್ಥಳ ಗಾನ
ಹಾಂ, ಕೆಳಗಡೆ. ಹಾಂ.
ಪುರುಷನಾದಂತಹ ರಾಜಾದಿರಾಜ ರಾಜ ಪರಮೇಶ್ವರ ವೀರಶೈವರ ಕುಲ ತಿಲಕ ವೀರಗಾಸೆಯ ಆರಾಧ್ಯ ದೈವ ಪ್ರಸನ್ನ ರೇಣುಕ ಪಂಚ ಆಚಾರ್ಯರಿಗೆ ಗೋತ್ರ ಪುರುಷನಾದಂತಹ ವರಗುರು ವೀರಭದ್ರ ನಿನ್ನಯ ತ್ರಿಪುಳ ಮದ್ದಾಳ ಗದ್ದಿಗೆಯನ್ನು ಬಿಟ್ಟು ಎದ್ದು ಬಾರಯ್ಯ ರುದ್ರ. ಆರ್ದ್ರ ಆ ದೇವ, ಹೇ ದೇವ, ಏ ಶಂಭುವೇ, ಈ ಜಗತ್ತಿನ ದೃಷ್ಟಿಯಲ್ಲಿ ಮಾನವನು ಕಣ್ಣು ಬಿಟ್ಟರೆ ಜನನ, ಮಾನವ ಕಣ್ಣು ಬಿಟ್ಟರೆ ಜನನ, ಕಣ್ಣು ಮುಚ್ಚಿದರೆ ಮರಣ, ರೆಪ್ಪೆಗಳಾಡುತ್ತಿದ್ದರೆ ಜೀವನ. ಇಂತಹ ಈ ಜೀವನದಲ್ಲಿ ಕೆರೆ ಕೆನ್ನೆಗೆ ತೆರೆಗಲ್ಲಕ್ಕೆ ಈ ಶರೀರದ ಗೂಡು ಹೋಗದ ಮುನ್ನ, ಹಲ್ಲು ಉದುರಿ ಬೆನ್ನು ಬಾಗಿನಿ ಹನ್ನೆರಿಗೆ ಹಂಗಾಗದ ಮುನ್ನ, ನಿನ್ನ ಮುಖದ ಸೌಂದರ್ಯ ಕುಂದಾಗದ ಮುನ್ನ, ನಿನ್ನ ಯೌವನ ಮುಪ್ಪಾಗದ ಮುನ್ನ, ಕಾಲ ಮೇಲೆ ಕೈಯನ್ನೂರಿ ಕೋಲ ಹಿಡಿಯದ ಮುನ್ನ, ನಿನ್ನ ಮೃತ್ಯು ಮುಟ್ಟದ ಮುನ್ನ ಒಮ್ಮೆಯಾದರೂ ಪೂಜಿಸಬಲ್ಲೆಯ ಮಾಲೆ ಮಹದೇಶ್ವರನನ್ನ.
ದೇವ, ಹೇ ದೇವ, ಹೇ ಶಂಭುವೇ, ಆಕಾಶಕ್ಕೆ ಹೇಣಿ ಹಾಕಿದವರಿಲ್ಲ, ಈ ಭೂಮಿಯನ್ನು ಬಗೆದು ಬಗೆದು ತಳಪಾಯ ಕಂಡವರಿಲ್ಲ, ಉರಿಯುವ ಬಿಸಿಲಿಗೆ ಬೆಂಕಿ ಹಚ್ಚಿದವರಿಲ್ಲ, ಬೀಸುವ ಗಾಳಿಯನ್ನು ತಡೆ ಹಿಡಿದು ನಿಲ್ಲಿಸಿದವರಿಲ್ಲ. ಇದೇ ನಮ್ಮ ಮಲೆಯ ಮಹದೇಶ್ವರನನ್ನು ಬಿಟ್ಟು ಈ ಜಗದೊಳಗೆ ಬದುಕಿ ಉಳಿದವರಿಲ್ಲ. ಹೇ ದೇವ, ಹೇ ಶಂಭುವೇ, ಕಡಗಿಲಿಲ್ಲದ ಬಂಡಿ ನೆಡಗಿಡುವುದು ಮಾಂಬುದೇ, ಕಡಗಿಲಿಲ್ಲದ ಬಂಡಿ ನೆಡಗಿಡುವುದು ಮಾಂಬುದೇ, ಕಡಗೀಲು ಬಂಡಿಗಾದಾಗ ಕಡು ದರ್ಪವೇರಿದ ಈ ಮಾನವರ ಒಡಲೆಂಬ ಬಂಡಿಗೆ, ಕಡು ದರ್ಪವೇರಿದ ಈ ಮಾನವರ ಒಡಲೆಂಬ ಬಂಡಿಗೆ ಇದೇ ನಮ್ಮ ಮಲೆಯ ಮಹದೇಶ್ವರನ ಆ ವರಬಯೇ ಶೋಭಾಯಮ. ಹೇ ದೇವ, ಹೇ ಶಂಭುವೇ, ರುದ್ರ, ಆ ದೇವ, ಸಿಂಹದ ಮಲೆ ಹಾಲು ಸಿಂಹದ ಮರಿಗಲ್ಲದೆ ನೀನು ನಾಯಿಗುಂಟೇನಯ್ಯ ದೇವ. ನಾಯಿಯ ಮಲೆ ಹಾಲು ನಾಯಿಯ ಮರಿಗಳಿಗಲ್ಲದೆ ಬೆಕ್ಕಿನ ಮರಿಗಳಿಗುಂಟೇನಯ್ಯ ದೇವ. ಇದೇ ರೀತಿ ನಮ್ಮ ಮಲೆಯ ಮಹದೇಶ್ವರನ ಪ್ರಸಾದವು ಮಲೆಯ ಮಹದೇಶ್ವರನ ಭಕ್ತರಿಗಲ್ಲದೆ ಊರ ಹೊರಗಿನ ಭೂತ ಪ್ರೇತಾದಿಗಳಿಗೆ ಸಲ್ಲುವುದನಯ್ಯ ರುದ್ರ. ಭದ್ರಕಾಳಿಯ ರಮಣ ಸುಂದರಿಗಂಡ ಹರಿಹರಿಯ ನವಬ್ರಹ್ಮದೊಳ ಮೇಲಾದ ರಾಮ ದಕ್ಷ ಬ್ರಹ್ಮನ ಶಿರವಮ್ಮರಿದು ಹರಿದ ತಲೆಗೆ ಕುರಿತ ಇಟ್ಟಂತಹ ದೊರೆಯೇ, ನಿನಗಾರು ಸರಿಯೇ, ಸರಿ ಸರಿ ಎನ್ನುವರ ಸೊಕ್ಕನ್ನು ಮುರಿಯೇ ಬಲ.
shivaratri ಯ ಅಂಗವಾಗಿ ಇಲ್ಲಿ ನೆರೆದಿರ್ತಕ್ಕಂಥ ಭಕ್ತಾದಿಗಳೆಲ್ಲರಿಗೂ ಸಹ ದೇವ ಯೇ ಶಂಭುವೇ, ಇದೇ ಮಲೆಯ ಮಹದೇಶ್ವರನು ಇಲ್ಲಿರುವ ಭಕ್ತಾದಿಗಳೆಲ್ಲರಿಗೂ ಸಹ ಆಯುರ ಆರೋಗ್ಯ ಭಾಗ್ಯವನ್ನು ಕೊಟ್ಟು ಕಾಪಾಡಲಿ ಎಂದು ಕೇಳಿಕೊಳ್ಳುತ್ತಾ ಈ shivaratri ಯ ಅಂಗದ ಪ್ರಯುಕ್ತ ಇಲ್ಲಿ ನೆರೆದಿರ್ತಕ್ಕಂತಹ ಆದಿಶಕ್ತಿಯ ಮಹೋತ್ಸವದ ನಿಮಿತ್ತವಾಗಿ ಮಹದೇಶ್ವರನನ್ನು ಕೊಂಡಾಡುತ್ತಾ ಕಾರ್ಯಕ್ರಮದಲ್ಲಿ ಏ ದೇವ ಏ ಶಂಭುವೇ, ನಿಮ್ಮಯ ಪ್ರತಾಪವನ್ನು ವರ್ಣಿಸುವುದಕ್ಕೆ ಯಾರಿಂದ ಸಾಧ್ಯವಯ್ಯ? ಅದೇನು ಕಾರಣವೇನೆಂದರೆ ನಾಲ್ಕು ವೇದಗಳನ್ನು ತನ್ನ ಬಲಗೈ ಹಸ್ತಕ್ಕೆ ಕಂಕಣಧಾರನಾಗಿಯೂ ಈ ಭೂಮಿಯನ್ನು ಒತ್ತಿ ನಿಂತಿರುವ ಆದಿಶೇಷನನ್ನ ತನ್ನ ಎಡಪಾದದಿಂದ ಮೆಟ್ಟಿ ದಿಗ್ಗಜಗಳ ಕಂಬುಗಳನ್ನು ನೋಡಿ ಬಳಿರೆ ಬಳಿರೆ ಎಂದು ಜ್ಞಾನಶಕ್ತಿ ಕೈ ಹಿಡಿದು ರಾಜ್ಯಕ್ಕೆ ಒಡೆಯನಾಗಿ ದಕ್ಷನ ಹೋಮದಲ್ಲಿರುವ ಭಟರನ್ನು ಆಹುತಿ ಮಾಡಿಸಿದ ವೀರ ಭದ್ರಕಾಳಿಯ ರಮಣ ಜಗದಂಕಮಲ್ಲ ಗುಂಡೇರಿ ಗಂಡ ನವಬ್ರಹ್ಮದ ದಕ್ಷ ಬ್ರಹ್ಮನ ಶಿರವನ್ನು ಹರಿಗಡಿದು ಹರಿದ ತಲೆಗೆ ಕುರಿದಲೆಯನ್ನಿಟ್ಟಂತದರೆ ಈ ಕಲಿಯುಗದೊಳಗೆ ತಮಗಾರು ತರೆಯೇ ಸರಿ ಸರಿ ಅಂದವರ ಹಲ್ಲನ್ನು ಮುರಿಯ ಬಲ.
ಜನ ಅಂದರೆ ಸಿಕ್ಕಾಪಟ್ಟೆ ಜನ ಇತ್ತು ಗೈಸ್. ಇನ್ನು ನೋಡಿ ಇವರೇ ಮಹದೇಶ್ವರ ಸ್ವಾಮಿಗಳನ್ನ ಪೂಜೆ ಮಾಡೋವಂಥ ಸ್ವಾಮಿಗಳು. ಇವ್ರನ್ನೆಲ್ಲರೂ ಗುರುಗಳು ಅಂತಲೇ ಕರೆಯೋದು. ಸೊ ನಾನು ಒಂದೊಂದು ಟೈಮ್ ಅಂಕಲ್ ಅಂತೀನಿ, ಒಂದೊಂದು ಟೈಮು ಸ್ವಾಮಿ ಅಂತಲೇ ಅಂತೀನಿ. ಇದು ಇನ್ನು ಈ ವಿಡಿಯೋ ಲೆಂತು ತುಂಬಾ ಜಾಸ್ತಿ ಆಗುತ್ತೆ ಗೈಸ್. ಹಂಗಾಗಿ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇನ್ನು ಉಳಿದಿದ್ದು ಇದೇ ವಿಡಿಯೋನೇ ಇನ್ನು ನಾಳಿನ ವಿಡಿಯೋಗೆ ಕಂಟಿನ್ಯೂ ಆಗುತ್ತೆ. ಸ್ಟೇ ಟ್ಯೂನ್ ಪ್ಲೀಸ್, ವಿಡಿಯೋನ ಕೊನೆವರೆಗೂ ನೋಡೋಕ್ಕೆ ಟ್ರೈ ಮಾಡಿ. ಇನ್ನು ಕಂಟಿನ್ಯೂ ನೆಕ್ಸ್ಟು ಇನ್ನು ನೆಕ್ಸ್ಟ್ ಡೇ ಬರೋ ವಿಡಿಯೋ ಕೂಡ ಇದ್ರದ್ದೇ ಕಂಟಿನ್ಯೂಷನ್ ವ್ಲಾಗ್ ಆಗಿರುತ್ತೆ. ಇನ್ನು ತುಂಬಾ ಚೆನ್ನಾಗಿದೆ ಗೈಸ್. ಇನ್ನು ದೇವಸ್ಥಾನದ ಹತ್ರ ಒಳಗೆ ಹೋದರೆ ಡೆಕೋರೇಷನ್ನು ಅಷ್ಟೇ ಚೆನ್ನಾಗಿದೆ. Thanks for watching.